ಮಗಳಾಗಿ, ಪತ್ನಿಯಾಗಿ, ತಾಯಿಯಾಗಿ, ಉತ್ತಮ ಸ್ನೇಹಿತೆಯಾಗಿ ಎಲ್ಲ ಪಾತ್ರಗಳನ್ನ ತುಂಬುವ ಆಕೆಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದಿನ ಮೀಸಲಿದೆ. ಅದುವೇ ಅಂತಾರಾಷ್ಟ್ರೀಯ ಮಹಿಳಾ ದಿನ. ಒಂದು ದೇಶದ ಪ್ರಗತಿಯ ಸಂಕೇತ ಎಂದರೆ ಆ ದೇಶ ಆ ದೇಶದಲ್ಲಿನ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಡೆಸಿಕೊಳ್ಳುತ್ತಿದೆ ಎಂಬುದರ ಮೇಲೆ ನಿಂತಿದೆ ಎಂದು ಸ್ವಾಮಿ ವಿವೇಕಾನಂದರು ಅಂದೇ ಹೇಳಿದ್ರು. ಪ್ರತಿ ವರ್ಷ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತಾ ಬರ್ತಾ ಇದ್ದೇವೆ. ಅಂದು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಆಚರಿಸಲಿರುವ ಎಲ್ಲ ರಾಷ್ಟ್ರಗಳಲ್ಲಿಯೂ ಆ ದೇಶಕ್ಕೆ, ಆ ಸಮಾಜಕ್ಕೆ ಮಾದರಿಯಾದ ಸಾಧಕಿಯರನ್ನ ಸ್ಮರಿಸಿ ಗೌರವಿಸಲಾಗುತ್ತೆ. ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಿನ್ನೆಲೆಯನ್ನು ನೋಡೋದಾದ್ರೆ, 1909ರಲ್ಲಿ ಮೊದಲ ಬಾರಿಗೆ ಕೂಲಿ ಚಳುವಳಿಯ ಮೂಲಕ ಉತ್ತರ ಅಮೆರಿಕ ಮತ್ತು ಯುರೋಪ್ನಲ್ಲಿ ಇದನ್ನ ಪ್ರಾರಂಭಿಸಲಾಗುತ್ತೆ. 1911ರಲ್ಲಿ ರಷ್ಯಾ, ಆಸ್ಟ್ರಿಯಾ, ಜರ್ಮನಿ ಹಾಗೂ ಸ್ವಿಟ್ಜರ್ಲ್ಯಾಂಡ್ ದೇಶಗಳು ಲಕ್ಷಾನುಗಟ್ಟಲೆ ಜನರು ಸೇರುವ ಮೂಲಕ ಇದನ್ನ ಆಚರಿಸ್ತಾರೆ. ನಂತರ ಅಮೆರಿಕ ರಾಷ್ಟ್ರಗಳು ಇದನ್ನ ಅಳವಡಿಸ್ಕೊಳ್ತವೆ. ಆದ್ರೆ 1975ರಲ್ಲಿ ವಿಶ್ವ ಬ್ಯಾಂಕ್, ವಿಶ್ವಸಂಸ್ಥೆಯು ಮೆಕ್ಸಿಕೋದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ಸಮ್ಮೇಳನದಲ್ಲಿ ಪ್ರತಿ ವರ್ಷ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಆಚರಿಸಬೇಕು ಅಂತ ಒಂದು ನಿರ್ಣಯವನ್ನ ಕೈಗೊಳ್ಳುತ್ತೆ. ಅದಾದ ನಂತರ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಆಚರಿಸ್ತಾ ಬರ್ತಾ ಇದ್ದೇವೆ. ಈ ಲಿಂಗ ಅಸಮಾನತೆ ಎಂಬುದು ನಮ್ಮ ಮಹಿಳೆಯರ ಸಮಸ್ಯೆ ಅಲ್ಲ, ಅಲ್ದು ಇದು ನಮ್ಮ ಆರ್ಥಿಕ ಸಮಸ್ಯೆಯಾಗಿದೆ. ಮಹಿಳೆ ಸಶಕ್ತಗೊಳ್ಳಬೇಕು, ಪುರುಷರ ಪತನಕ್ಕಾಗಿ ಅಲ್ಲ. ಅದು ಒಂದು ಕುಟುಂಬದ ಏಳಿಗೆಗೆ ಮತ್ತು ದೇಶದ ಏಳಿಗೆಗಾಗಿ ಅದು ಅವಶ್ಯಕತೆ ಇದೆ. ಎಲ್ಲರೂ ಎಲ್ಲರೊಂದಿಗೆ ಸಭ್ಯತೆಯಿಂದ ವರ್ತಿಸುವ, ವಕಾಲತ್ತನ್ನು ವಹಿಸುವ ಸಹಕಾರ ಮನೋಭಾವನೆಯನ್ನ ಇಟ್ಟುಕೊಳ್ಳುವ ಅಗತ್ಯತೆ ಪ್ರಸ್ತುತ ನಮ್ಮ ಸಮಾಜಕ್ಕೆ ಬೇಕಿದೆ. ವಿವಿಧ ವರದಿಗಳನ್ನು ನೋಡಿದಾಗ ನಮಗೆ ಗೊತ್ತಾಗತ್ತೆ ಸ್ತ್ರೀಯರ ಪಾತ್ರ ದೇಶದ ಅಭಿವೃದ್ಧಿಯಲ್ಲಿ ಎಷ್ಟಿದೆ ಅಂತ. ಉದಾಹರಣೆಗೆ ಹೇಳೋದಾದ್ರೆ, ವಿಶ್ವ ಬ್ಯಾಂಕಿನ ಪ್ರಕಾರ ಯಾವ ದೇಶದಲ್ಲಿ ಎಲ್ಲ ಮಹಿಳೆಯರಿಗೆ ಸಮಾನವಾದ ಆರ್ಥಿಕ, ಸಾಮಾಜಿಕ ಸ್ಥಾನಮಾನಗಳನ್ನ ನೀಡಲಾಗ್ತದೆಯೋ ಆ ರಾಷ್ಟ್ರದಲ್ಲಿ GDP ತೀವ್ರಗತಿಯಲ್ಲಿ ಹೆಚ್ಚಳ ಆಗುತ್ತಂತೆ. ಯುನೆಸ್ಕೋ ಪ್ರಕಾರ ಸ್ತ್ರೀಯರಿಗೆ ಶಿಕ್ಷಣ ನೀಡಿದ್ರೆ ಶಿಶು ಮರಣ ದರ, ಇನ್ಫಂಟ್ ಮಾರ್ಟಾಲಿಟಿ ರೇಟ್ ಇಳಿಕೆ ಉಂಟಾಗತ್ತೆ ಅಂತ ಯುನೆಸ್ಕೋ ಹೇಳುತ್ತೆ. ಸ್ತ್ರೀಯರು ಸುಶಿಕ್ಷಿತರಾದರೆ ಮನೆಯ ವೆಚ್ಚದ ಹೆಚ್ಚಿನ ಪ್ರಮಾಣ ಮಕ್ಕಳ ಶಿಕ್ಷಣಕ್ಕಾಗಿ, ಕುಟುಂಬದ ಆರೋಗ್ಯಕ್ಕಾಗಿ, ಕುಟುಂಬದ ಸದಸ್ಯರಿಗೆ ಪೌಷ್ಟಿಕ ಆಹಾರವನ್ನ ನೀಡುವುದಕ್ಕೆ ವ್ಯಯ ಆಗತ್ತಂತೆ. ಅಂದ್ರೆ ಇದರಿಂದ ಗೊತ್ತಾಗತ್ತೆ, ದೇಶದ ಎಲ್ಲ ಆರ್ಥಿಕ, ಸಾಮಾಜಿಕ ಸಮಸ್ಯೆಗಳನ್ನ ಎದುರಿಸುವ ಶಕ್ತಿ ಎಲ್ಲ ಸುಶಿಕ್ಷಿತ ಹಾಗೂ ಧೈರ್ಯವಂತ ಮಹಿಳೆಯರಲ್ಲಿಯೇ ಅಡಗಿದೆ. ಹೆಣ್ಣು ಸಮಾಜದ ಕಣ್ಣು, ಬದುಕಿನ ಎಲ್ಲಾ ಸವಾಲುಗಳನ್ನ ಎದುರಿಸಿ ನಿಲ್ಲುವ ಗಟ್ಟಿಗಿತ್ತಿ ಆಕೆ. ಅದಕ್ಕೆ ಹೇಳುವುದು, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.